ನಿನಗಾವತ್ತು ಕಾಡಿನಲ್ಲಿ ಒಂದು ಪ್ರಸಂಗ ಸಿಕ್ಕಿತ್ತಲ್ಲ,
ಅದೆಲ್ಲ ಹಳೆ ಕಥೆ ಅಂತಕ್ಕೆ ಸುಮ್ಮನೆ.
ಗುರುಗಳೇ
ಅಲ್ಲಿ ಏನೂ ಆಗ್ಲಿಲ್ಲ.
ಬಿಡಿ, ಕಳೆದ ಕಾಲವ ಚಿಂತಿಸಿ ಫಲವಿಲ್ಲ. ಮರದಿಂದ ಬಿದ್ದ ಹಣ್ಣು ಮತ್ತೆ ಮರವನ್ನು ಸೇರುವುದಿಲ್ಲ.
ನಿನಗಿದನ್ನು ಹೇಳಿಕೊಟ್ಟವರು
ನೀವು ನನಗೆ ಹೇಳಿಕೊಡ್ಲಿಲ್ಲ, ಅವನಿಗೆ ಹೇಳಿಕೊಡ್ತಾ
ಇರುವಾಗ ನಾನೆಲ್ಲ ಕಿವಿ ಕೊಟ್ಟದ್ದು. ಅದನ್ನು ಬಾಯಿಪಾಠ ಮಾಡುವುದಕ್ಕೆ ನಾನು ಎಷ್ಟು ಸಮಯ ತಗೊಂಡಿದ್ದೇನಂತ ನನಗೇ ಗೊತ್ತು.
ಅಲ್ಲ.
ಗುರುಗಳೇ, ಇಂದಿನ ದಿವಸದಲ್ಲಿ ಎಲ್ಲವರು ಅವರವರದ್ದಾದಂತಹ ಪ್ರತಿಭೆಯನ್ನು ಪ್ರದರ್ಶಿಸ್ತಾ ಇದ್ದಾರೆ.
ಹ್ಮ್
ಒಮ್ಮೆ ಸರಿಯಾಗಿ ನೋಡಿ ಗುರುಗಳೇ, ಇವರೆಲ್ಲ ಬಂದು ಸೇರಿದ್ದಾರೆ ಯಾಕೆ?
ನಿನ್ನನ್ನು ನೋಡುವುದಕ್ಕ?
ಅವರ ನಿರೀಕ್ಷೆ ಬೇರೆ ಯಾವುದು ಅಲ್ಲ.
ಹ್ಮ್
ಇವತ್ತು ದುಶ್ಯಾಸನ ಏನು ಮಾಡ್ತಾನೆ? ಆ ಹೊತ್ತಿಗೆ ನಮ್ಮ ಸಭಾ ಪ್ರವೇಶ.
ಹ್ಮ್
ನಾನು ಏನು ಅಂತ ಇಲ್ಲಿ ತೋರಿಸಿದ್ರೆ ಆಯ್ತು, ಇನ್ನು ನನಗೆ ಅವಕಾಶ ಇಲ್ಲ ಅಂತ ಗೊತ್ತಾಯ್ತು. ಆದ್ರಿಂದ ನಾನು ಸಿದ್ಧನಿದ್ದೇನೆ.
ಎದುರಾಗಿ ಬರುವ ಮಗ ಯಾರವ? ಅವ ಬರಲಿ. ನಮ್ಮ ಎದುರಿಗೆ ಯಾವ ಮಗ ಬರ್ತಾನೆ ಅವ ಬರ್ಲಿ.
ಈಗ ನಿನಗೆ ಕತ್ತಿ ಆದೀತ, ಗದೆ ಆದೀತ, ತೋಮರ ಆದೀತ, ಅಲ್ಲ ಬರೇ ಹಗ್ಗವೇ ಸಾಕು.
ಓ ತಮ್ಮ, ನೀನು ಪಳಗಿದ್ದಿದ್ರಲ್ಲಿ.
ನಾನು ಎಲ್ಲದರಲ್ಲೂ ಪಳಗಿದ್ದೇನೆ. ನಾನೆಷ್ಟು ಕಲ್ತಿದ್ದೇನೆ ಅಂತ ನನಗೇ ಗೊತ್ತಿಲ್ಲ.
ಗುರುಗಳೇ, ನನ್ನ ತಮ್ಮನ ಕತ್ತಿ ಕೆಲಸ ಒಳ್ಳೇದು ಗುರು.
ಅದಕ್ಕೆ ಅವ ಇದ್ದಾನೆ, ನಾನಲ್ಲ.
ಹಿಡಿಯ.
ಗುರುಗಳೇ, ನಿಮ್ಮದಾದಂತಹ ಪೂರ್ಣ ಆಶೀರ್ವಾದ ದುಶ್ಯಾಸನದ ಮೇಲೆ ಸದಾ ಇರಬೇಕು. ಗುರುದೇವ, ನಾನು ಯುದ್ಧವನ್ನು ಮಾಡಬೇಕು ಎನ್ನುವ ಹಾಗೆ ತೀರ್ಮಾನಿಸಿದ್ದೆ. ಆದರೆ ಏನು ಮಾಡೋಣ, ಗಾಂಧಾರಿ ದೇವಿ ಹೊರಡುವಾಗಲೇ ತುಪ್ಪದಲ್ಲಿ ಅನ್ನವನ್ನು ಬೆರೆಸಿಕೊಟ್ಟಳು.
ಕೈಯಲ್ಲಿ ಸ್ವಲ್ಪ ಪಸೆ ಇತ್ತು, ಕತ್ತಿ ಜಾರಿ.
ಅಂತೂ ನಿನಗೆ ಪಸೆ ಹೆಚ್ಚು.
ನಿಮ್ಮ ಶಿಷ್ಯ ಅಲ್ವಾ?
ಯಾರು? ಸಹದೇವ. ಈಗ ಬಾರಪ್ಪ,
ಅವ ಎಂತಕ್ಕವ ಹುಡುಗ?
ಕೊಡಿ ಹಿಡಿ.
ನನಗೆ.